ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ, ಬೆಲ್ಲದಷ್ಟೇ ಸಿಹಿಯಾಗಿರಲಿ ನಿಮ್ಮ ಜೀವನ. Thank you so much. ನಾನು ಕೊನೆಗೂ ಒಬ್ಬಟ್ಟು ಮಾಡೇ ಬಿಟ್ಟೆ ಗುರು. ನೀವು ಕೂಡ ಯಾರಾದರೂ ಒಬ್ಬಟ್ಟಿನ್ನ ಮಾಡಿಲ್ಲ, ಇನ್ನು ಎಲ್ಬೋರ್ಡಿದ್ರೆ ಪ್ಲೀಸ್, ಈಸಿಯಾಗಿರುತ್ತೆ, ಆರಾಮಾಗಿ ರೆಸಿಪಿ ನೋಡಿಕೊಂಡು ಮಾಡ್ಬೋದು. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಈ ಲೋಟದಲ್ಲಿ ಕಾಲರಷ್ಟು ಫಸ್ಟು ರವಾನ, ಚಿರೋಟಿ ರವಾನ ನೆನೆಸ್ಕೋತಾ ಇದ್ದೀನಿ ನೋಡಿ. ಈ ಲೋಟ ಬಂದುಬಿಟ್ಟು 200 to 50 ml ನೀರಿನ ಲೋಟ ಇದು. ಇದರಲ್ಲಿ ನಾನು ಬರೀ ಕಾಲರಷ್ಟು ಚಿರೋಟಿ ರವಾನ ತೊಗೊಂಡು ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಈ ಚಿರೋಟಿ ರವೆ ನೆನೆಸ್ಕೊಂಡು ಹಾಕೊಳ್ಳೋದ್ರಿಂದ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ನಾವು ಒಬ್ಬಟ್ಟನ್ನು ತಟ್ಕೋಬೋದು. ಹಾಗೆ ಒಬ್ಬಟ್ಟು ಕೂಡ ತುಂಬಾ ಸಾಫ್ಟಾಗಿ ಬರುತ್ತೆ ನೋಡಿ. ನಾನು ಈ ಥರ ರವಾನ ನೀರಲ್ಲಿ ಒಂದು 10 ನಿಮಿಷ ನೆನೆಸೋಕ್ಕೆ ಬಿಟ್ಟಿದ್ದೀನಿ. ಇದು 10 ನಿಮಿಷ ನೆಂದಿದೆ ನೋಡಿ. ಇದು ನೆಂದಾದ ಮೇಲೆ ನಾನು ಅದಕ್ಕೆ ಯಾವ ಲೋಟದಲ್ಲಿ ರವೆ ತೊಗೊಂಡಿದ್ನೋ ಅದೇ ಲೋಟದಲ್ಲಿ ಒಂದು ಲೋಟ ಅಷ್ಟು ನಾನು ಮೈದಾನ ಹಾಕ್ಕೊಂಡಿದ್ದೀನಿ ಇಲ್ಲಿ, ಬರೀ ಒಂದು ಲೋಟ ಅಷ್ಟು. ಹಾಗೆ ಒಂದು ಚಿಟಿಕೆ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾವುದೇ ನೀರು ಹಾಕ್ಕೊಂಡಿಲ್ಲ, ಬರೀ ಚಿರೋಟಿ ರವೆ ನೆನೆಸ್ಕೊಂಡಿದ್ದೀನಲ್ಲ ಅದು ಹಾಗೂ ಮೈದಾನ ಚೆನ್ನಾಗಿ ಇಲ್ಲಿ ನೋಡಿ ಮಿಕ್ಸ್ ಮಾಡ್ಕೋಬೇಕು. ಇದು ಈ ಹದಕ್ಕೆ ಬರುತ್ತೆ ನೋಡಿ. ಈ ಹದಕ್ಕೆ ಬಂದಾಗ ನಮ್ಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಒಂದೇ ಸಲ ನೀರು ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಹಾಕ್ಕೊಳ್ತಾ ಹೋಗಿ, ನಿಧಾನವಾಗಿ ಹಾಕ್ಕೊಳ್ತಾ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಇದು ಈಗ ಈ ಹಂತಕ್ಕೆ ತಲುಪಿದೆ ಅಲ್ವಾ ನೋಡಿ. ಚಪಾತಿ ಹಿಟ್ಟಷ್ಟೇ ಮೆತ್ತಗೆ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ. ಹಾಗೆ ಈ ಹಂತಕ್ಕೆ ಬಂದಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡ್ಕೊತ ಇನ್ನು ನಾವು ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕಾಗತ್ತೆ. ಹಿಟ್ಟು ಎಷ್ಟು ಚೆನ್ನಾಗಿ ಕಲಿಸ್ಕೋತೀವಲ್ಲ, ಎಷ್ಟು ಮೆತ್ತಗಾಗಿರುತ್ತಲ್ಲ, ಒಬ್ಬಟ್ಟು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. 1ರಿಂದ 1-2 ನಿಮಿಷ ಆದರೂ ನಾವು ಈ ಥರ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು. ಅದು ಎಣ್ಣೆ ಡ್ರೈ ಆಗ್ತಾ ಹೋದಾಗೆ ನಾವು ಇನ್ನೊಂದು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇನ್ನೊಂದು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಆಮೇಲೆ ನಾನು ಈ ಕಲ್ಲಿಗೆ ಇನ್ನೂ ಒಂದು ಸ್ವಲ್ಪ ಪ್ರೆಷರ್ ಕೊಟ್ಬಿಟ್ಟು ನಾನು ನೋಡಿ ಅಂಗೈಯಲ್ಲೇ ಈ ಥರ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಎಣ್ಣೆ ಇನ್ನಷ್ಟು ಡ್ರೈ ಆಗುತ್ತೆ. ಎಣ್ಣೆ ಎಷ್ಟು ಡ್ರೈ ಆಯ್ತಲ್ವ, ಹಿಟ್ಟು ಕೂಡ ಅಷ್ಟೇ ಚೆನ್ನಾಗಿ ಕಣಕ ಬರುತ್ತೆ. ಕಣಕ ಚೆನ್ನಾಗಿ ಬಂದಷ್ಟು ನಮ್ಮದು ಒಬ್ಬಟ್ಟು ಕೂಡ ಚೆನ್ನಾಗಿ ಬರುತ್ತೆ.
ಅಲಕ್ಸ್ಬೇಡ, ನೀನು ಅಲಕ್ಸ್ಬೇಡ.
ನೀವೇ ನೋಡಿ, ಆಗ ಹಿಟ್ಟು ಯಾವ ಥರ ಕಾಣಿಸ್ತಾ ಇತ್ತು ಕಣಕ, ಇವಾಗ ಹೇಗೆ ಕಾಣಿಸ್ತಾ ಇದೆ ಅಂತ. ಇದು ಕರೆಕ್ಟಾಗಿ ರೆಡಿಯಾಗಿದೆ ನೋಡಿ, ಎಷ್ಟು ಮೆತ್ತಗೆ ಬಂದಿದೆ ಅಂತ ನೋಡಿ. ಇದಕ್ಕೆ ನಾವು ಎಣ್ಣೆನ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡೋಣ. ನಿಮಗೆ ಟೈಮ್ ಇದೆ ಅಂತಂದರೆ 1 ಅವರ್ ನೆನೆಯಕ್ಕೆ ಬಿಡಿ, ಇಲ್ಲ ಇನ್ನೂ ಟೈಮ್ ಇದೆ ಅಂತಂದರೆ ಇನ್ನೂ ನೆನೆಯಕ್ಕೆ ಬಿಡಿ, ಏನೂ ತೊಂದರೆ ಇಲ್ಲ ಇದರಿಂದ. ಅದೆಷ್ಟೇ ಎಣ್ಣೆ ಹೀರ್ಕೊಳ್ಳುತ್ತಲ್ಲ ಅಷ್ಟೇ ಒಳ್ಳೆಯದಾಗಿರುತ್ತೆ. ನೋಡಿ, ಮೇಲಿಂದ ಇನ್ನೂ ಒಂದೆರಡು ಸ್ಪೂನು ನಾನು ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಒಂದು 10 ನಿಮಿಷ, ಒಂದು 10ರಿಂದ ಒಂದು 15 ನಿಮಿಷ ಇದನ್ನು ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ಈ ಥರ ಹಿಂದೆ ಮುಂದೆ ಎರಡು ಕಡೆಯೂ ಎಣ್ಣೆ ತಾಗಿರಬೇಕು. ನೋಡಿ, 10 ನಿಮಿಷ ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ಟೈಮ್ ಇದ್ದರೆ 1 ಗಂಟೆ ಕೂಡ ನೆನೆಸ್ಕೋಬೋದು. ನೋಡಿ, ಇಲ್ಲಿ ನಾನು ಅದೇ ಅಳತೆಲಿ ಅದೇ ಲೋಟದಲ್ಲಿ ಇಲ್ಲಿ ಒಂದು ಲೋಟ ಅಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಒಂದು ಲೋಟ ಮೈದಾ ತೊಗೊಂಡಿದ್ವಲ್ಲ, ಹಾಗೆ ಒಂದು ಲೋಟ ತೊಗರಿಬೇಳೆನ ತೊಗೊಂಡು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟು ಇಲ್ಲಿ ನೀರು ಬಿಸಿ ಮಾಡಿಕೊಂಡಿದ್ದೆ. ಕುದೀತಾ ಇರೋ ನೀರಿಗೆ ನಾನು ನೀರನ್ನು ತೆಗೆದ್ಬಿಟ್ಟು, ನೆನೆಸಿರೋ ನೀರನ್ನು ತೆಗೆದ್ಬಿಟ್ಟು ಬರೀ ತೊಗರಿಬೇಳೆನ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಥರ ಒಮ್ಮೆ ಮಿಕ್ಸ್ ಮಾಡಿ ಇಡಬೇಕಾಗತ್ತೆ. ಇಲ್ಲ ಅಂತಂದರೆ ಕೆಲವೊಂದು ಕಡೆ ಕೆಲವೊಂದು ಬೇಳೆ ಬೆಂದಿರುತ್ತೆ, ಮೇಲ್ಗಡೆದು ಅಷ್ಟವಾಗಿ ಬೆಂದಿರಲ್ಲ, ಕೆಳಗಡೆದು ಕರೆಕ್ಟಾಗಿ ಬೆಂದಿರುತ್ತೆ. ಆ ಥರ ಆಗಬಾರ್ದು. ಆ ಥರ ಆದರೆ ಹೂರಣ ಸರಿ ಇಲ್ಲ ಆಗದೆ ಆಗಲ್ಲ. ಹೂರಣ ಸರಿ ಆಗಿಲ್ಲ ಅಂತಂದರೆ ಒಬ್ಬಟ್ಟು ಸರಿಯಾಗಿ ಬರಲ್ಲ. ಇಲ್ಲಿ ಮೇಲ್ಗಡೆ ನೊರೆ ಎಲ್ಲ ತಕ್ಕೋತಾ ಇದ್ದೀನಿ, ನನಗೆ ಅದೇನೋ ಅದಿದ್ದರೆ ಆಗಲ್ಲ. ನೀವು ಇಟ್ಕೋಬೋದು, ಏನೋ ತೆಗಿಲೇಬೇಕು ಅಂತಿಲ್ಲ. ನೋಡಿ, ಒಂದು 15 ನಿಮಿಷ ಆದಮೇಲೆ ಬೇಳೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈ ಥರ ಅರಳತ್ತೆ. ಅರಳಿರೋದು ನೋಡಿದ್ರೇ ಗೊತ್ತಾಗುತ್ತೆ ಬೇಳೆ ಚೆನ್ನಾಗಿ ಬೆಂದಿದೆ ಅಂತ. ಇದು ಪ್ರೆಸ್ ಮಾಡಿದ್ರೆ ಇಷ್ಟು ಸಾಫ್ಟಾಗಿ ಇರುತ್ತೆ, ಅದು ನೋಡಿದ್ರೇ ಗೊತ್ತಾಗುತ್ತೆ. ಓಕೆ, ಅದು ನೆಂದಿರೋ ಬೇಳೆ ಅಲ್ವಾ, ಹಾಗಾಗಿ ಬೇಗನೆ ಅದು ಬೆಂದಿದೆ. ಈ ಥರ ನಾನಿಲ್ಲಿ ನೀರನ್ನು ಹೋಗೋಕ್ಕೆ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಫಿಲ್ಟ್ರ್ ಮಾಡ್ಕೊಂಡಿರೋ ಡ್ರೈ ಆಗಿರೋ ತೊಗರಿಬೇಳೆನ ಈ ಥರ ತಳ ದಪ್ಪಗಿರೋ ಒಂದು ಪಾತ್ರೆಗೆ ಹಾಕ್ಕೊಂಡು ಅದ್ರ ಜೊತೆ ಇದು ನಾವು ಅಳತೆ ಮಾಡ್ಕೊಂಡಿದ್ವಲ್ಲ ಅದೇ ಲೋಟದಲ್ಲಿ 1.5 ಲೋಟದಷ್ಟು ನಾವು ಬೆಲ್ಲ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂತಂದರೆ ಸಿಹಿ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಬಟ್ 1.5 ಲೋಟ ಪರ್ಫೆಕ್ಟಾಗಿದೆ. ಒಂದು ಲೋಟ ಬೇಳೆಗೆ 1.5 ಲೋಟ ಬೆಲ್ಲದ ಪೌಡರ್ ಪರ್ಫೆಕ್ಟಾಗಿರುತ್ತೆ. ಹಾಗೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನಾನು ಇಲ್ಲಿ ಕೊಬ್ಬರಿನ, ತೆಂಗಿನಕಾಯಿನ ಫ್ರೆಶ್ಶಾಗಿ ತುರ್ಕೊಂಡಿರೋ ತೆಂಗಿನಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದು ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ನಾನು ರುಬ್ಕೊಳ್ಳುವಾಗ ಏಲಕ್ಕಿ ಪೌಡರ್ನ 1 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ರುಬ್ಬಿ ಆಗಿದೆ. ಬೇಳೆ ಒಂದು ಸ್ವಲ್ಪನೂ ಕಾಣಿಸ್ಬಾರ್ದು, ಅಷ್ಟು ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಹೂರಣ ಬಂದಿದೆ ಇದು. ನಾವು ಮಿಕ್ಸಿ ಹಾಕಿದ ಮೇಲೆ ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ತೆಳ್ಳಗೆ ಆಗಿದೆ ಅಂತ ಅನಿಸುತ್ತೆ. ಏನೂ ತೊಂದರೆ ಇಲ್ಲ, ಭಯ ಪಟ್ಕೋಬೇಡಿ. ಅದನ್ನು ಈ ಥರ ಹುರ್ಕೊಂಡ್ಬಿಟ್ರೆ ಆಯಿತು. ಇದೇ ಒಂದು ಒಳ್ಳೆ ಟಿಪ್ಪು, ನೆನ್ಪಿಟ್ಕೊಳ್ಳಿ. ಹೂರಣ ಏನಾದರೂ ತೆಳ್ಳಗೆ ಬಂದಿದೆ ಅಂತ ಅನ್ನಿಸಿದ್ರೆ ಒಂದು ಸಲ ಹುರ್ಕೋಬೋದು. ಇಲ್ಲ ಅಂತಂದರೆ ನೀವು ಅದನ್ನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟರೂ ಕೂಡ ಅದು ಡ್ರೈ ಆಗುತ್ತೆ. ನೋಡಿ, ಕಣಕ ಇಲ್ಲಿ ರೆಡಿ ಇದೆ. ನಾನು ಒಂದು ಸ್ವಲ್ಪ ಕಣಕ ತೊಗೊಂಡಿದ್ದೀನಿ. ಆ ಕಣಕಾಗೆ ಹೂರ್ಣನ ಹಾಕ್ಕೊಂಡಿದ್ದೀನಿ. ಹೂರ್ಣ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೋಬೇಕು, ಕಣಕನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೊಗೋಬೇಕಾಗುತ್ತೆ. ಇಲ್ಲಿ ನಾನು ಆ ಒಬ್ಬಟ್ಟನ್ನು ತಟ್ಟಕ್ಕೆ ಬಟರ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ರೌಂಡ್ ಶೇಪ್ ನಂದು ಬರಲ್ಲ, ನನ್ನ ಚಪಾತಿ ಕೂಡ ರೌಂಡ್ ಶೇಪಲ್ಲಿ ಬರಲ್ಲ. ಅದರಲ್ಲೂ First Time ನಾನು ಮಾಡ್ತಾ ಇರೋದು ಇದು ಒಬ್ಬಟ್ಟು, ಪಕ್ಕಾ ರೌಂಡ್ ಶೇಪಲ್ಲಿ ಬರಲ್ಲ ಅಂತ ಗೊತ್ತಿತ್ತು ನನಗೆ. ಸೊ that ನಾನು ಬಟರ್ ಪೇಪರ್ನ ರೌಂಡ್ ಶೇಪಲ್ಲೇ ಕಟ್ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ಈ ಥರ ಕಣ್ಕನ ತಟ್ಕೋಬೇಕಾಗತ್ತೆ. ಅದಾದಮೇಲೆ ಹೂರ್ಣನ ಹೀಗೆ ಇಟ್ಕೊಂಡು ಅದನ್ನು ಕವರ್ ಮಾಡ್ಕೋಬೇಕಾಗತ್ತೆ. ಬಟರ್ ಪೇಪರ್ಗೆ ನಾವು ಎಣ್ಣೆನ ಸವರ್ಕೋಬೇಕಾಗತ್ತೆ, ಹಾಗೂ ಕೈಗೂ ಕೂಡ ಅಷ್ಟೇ ಎಣ್ಣೆನ ಸವರ್ಕೋಬೇಕಾಗತ್ತೆ. ನೋಡಿ, ಈ ಥರ ರೌಂಡಾಗಿ ಬಂದಮೇಲೆ ಇದನ್ನು ಬಟರ್ ಪೇಪರಿಗೆ ನಾವೇ ಒಂದು ಸ್ವಲ್ಪ ಕೈಯಲ್ಲಿ ತಟ್ಕೋಬೇಕಾಗುತ್ತೆ. ನಾವು ಕೈಯಲ್ಲಿ ತಟ್ಟಾದ ನಂತರ ಅದ್ರ ಮೇಲೆ ನಾನು ಒಂದು ಪ್ಲಾಸ್ಟಿಕ್ನ ಯೂಸ್ ಮಾಡಿದ್ದೀನಿ. ನೋಡಿ, ಈ ಥರ ಪ್ಲಾಸ್ಟಿಕ್ಕು. ನೀವು ಅದ್ರ ಬದಲು ಮನೇಲಿ ಬೇರೆ ಏನಾದರೂ ಪ್ಲಾಸ್ಟಿಕ್ ಇದ್ರೂ ನೀವು ಯೂಸ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಹಾಗೆ ನಿಧಾನಕ್ಕೆ ತಟ್ತಾ ಹೋದರೆ ಆಯಿತು, ಅದು ರೌಂಡ್ ಶೇಪಲ್ಲೇ ಬರುತ್ತೆ. ಬಟ್ ನಂದಷ್ಟು ಏನು ರೌಂಡ್ ಶೇಪಲ್ಲಿ ಬಂದಿರಲಿಲ್ಲ. ನೋಡಿ, ಈ ಥರ ಬಂದಿತ್ತು. ಬಟ್ ಓಕೆ, First Time ಮಾಡ್ತಾ ಇರೋದು, ಇಷ್ಟು ಬಂದಿರೋದು ತುಂಬಾ ಖುಷಿ. ಒಬ್ಬಟ್ಟು ಮಾಡೋದು ಎಷ್ಟು ದೊಡ್ಡ ಸಾಧನೆ ಏನೋ, ಅದು ಹೆಂಗೋ ಆಗೋಗುತ್ತೇನೋ ಅಂತ ಅಂದ್ಕೊಂಡಿದ್ದೆ ನಾನು, ಅದಕ್ಕೆ ಮಾಡೋಕ್ಕೆ ಹೋಗಿರಲಿಲ್ಲ. ಬಟ್ ನನ್ನ ಮಗಳು ಮಮ್ಮಿ ಒಬ್ಬಟ್ಟು ಮಾಡ್ತೀಯಾ ಅಂತ ಕೇಳಿರೋದಕ್ಕೆ ನಾನು ಮಾಡಿರೋದಿದು. ಅದು ಉಬ್ಬಿತ್ತು ಕೂಡ, ಒಂದು ಸ್ವಲ್ಪ ಉಬ್ಬಿತ್ತು. ಒಂದು 3-4 ಸಲ ಮಾಡಿದ ಮೇಲೆ ಪರ್ಫೆಕ್ಟಾಗಿ ಬರುತ್ತೆ. ನೀವು First Time ಮಾಡೋರು ಏನೂ ಚಿಂತೆ ಮಾಡಬೇಡಿ, ಆರಾಮಾಗಿ ಮಾಡ್ಕೋಬೋದು. ತಿನ್ನೋಕ್ಕೂ ಕೂಡ ಆರಾಮಾಗಿ ಇರುತ್ತೆ. ಉಬ್ಬಿದ್ರೇ ಒಬ್ಬಟ್ಟು ಸರಿಯಾಗಿ ಬಂತು ಅಂತ ಅರ್ಥ ಅಲ್ಲ, ಈ ಥರ ಇದ್ದರೆ ಸಾಕು. ನೋಡಿ, ಇದು ನನ್ನ ಮೊದಲನೇ ಒಬ್ಬಟ್ಟು ಮತ್ತು ಇದು ಎರಡನೇ ಒಬ್ಬಟ್ಟು. ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬಟರ್ ಪೇಪರಿಗೆ ನಾವು ಆಯಿಲ್ನ ಹಚ್ಕೋಬೇಕಾಗತ್ತೆ. ಆಮೇಲೆ ಕಣಕನ ಒಂದು ಚಿಕ್ಕದು ರೌಂಡಾಗಿ ತೊಗೊಂಡು ಒಂದು ಉಂಡೆ ಥರ ತೊಗೊಂಡು ಈ ಥರ ಸ್ವಲ್ಪ ತಟ್ಕೊಂಡು ಹೂರ್ಣನ ಕಣಕಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡು ಈ ಥರ ಅದನ್ನು ರೌಂಡಾಗಿ ಮಾಡ್ಕೋಬೇಕಾಗತ್ತೆ. ಈ ಥರ ಕವರ್ ಮಾಡಿ ಆದಮೇಲೆ ಒಂದು ಸ್ವಲ್ಪ ಕೈಯಲ್ಲಿ ನಾವು ತಟ್ಕೋಬೇಕಾಗತ್ತೆ. ಕೈಯಲ್ಲಿ ತಟ್ಟಿ ಆದಮೇಲೆ ಅದಕ್ಕೆ ಪ್ಲಾಸ್ಟಿಕ್ನ ಯೂಸ್ ಮಾಡ್ಕೋಬೋದು. ಈ ಥರ ಪ್ಲಾಸ್ಟಿಕ್ನ ಯೂಸ್ ಮಾಡಿ ನಿಧಾನಕ್ಕೆ ಎಳ್ಕೋಬೇಕಾಗತ್ತೆ. ನೋಡಿ, ಈ ಥರ ನಿಧಾನಕ್ಕೆ ಎಳ್ಕೊಂಡು ರೌಂಡ್ ಶೇಪಲ್ಲಿ ಬಂತು ನೋಡಿ.
ಆರಾಮಾಗಿ ತವಾ ಮೇಲೆ ಹಾಕ್ಕೋಬೋದು. ನೋಡಿ, ಇಷ್ಟು ಚೆನ್ನಾಗಿ ಬಂದಿರೋದು ಸಾಕು. ಇದು ಈ ಥರ ಹಾಕಿದ ಮೇಲೆ ಒಂದು 30 ಸೆಕೆಂಡ್ ಆದರೂ ಬಿಡಬೇಕಾಗತ್ತೆ. ಒಂದು 30 ಸೆಕೆಂಡ್ ಬಿಟ್ಟು ಆದಮೇಲೆ ನೀವು ಬಟರ್ ಪೇಪರ್ನ ಎತ್ತಬೇಕಾಗತ್ತೆ. ಅದು ಒಂದು ಕಡೆಯಿಂದ ಎತ್ಕೊಂಡ್ಬರ್ಬೇಕಾಗತ್ತೆ ನಿಧಾನಕ್ಕೆ. ನೋಡಿ, ಇಲ್ಲಿ ಒಬ್ಬಟ್ಟು ಈ ಥರ ಆಗಿದೆ. ನೋಡಿ, ಚೆನ್ನಾಗೇ ಬಂದಿತ್ತು, ಏನೂ ತೊಂದರೆ ಇಲ್ಲ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಕಲರ್ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬಂದಿತ್ತು. ಹಾಗೆ ಒಬ್ಬಟ್ಟು ಕೂಡ ಎಲ್ಲ ಪರ್ಫೆಕ್ಟ್, ಟೋಟಲಿ ಪರ್ಫೆಕ್ಟಾಗಿ ಬಂದಿದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you so much. ಹಾಗೂ ಎಲ್ಲರಿಗೂ ಒನ್ಸ್ ಅಗೈನ್ ಹ್ಯಾಪಿ ಯುಗಾದಿ. ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. Thank you so much.